ಬಾಡಿಗೆಗೆ ಸಿಗ್ತಾರೆ ಹೆಂಡತಿಯರು, ಶುರುವಾಗಿದೆ ಹೊಸ ಟ್ರೆಂಡ್. ಹೆಣ್ಣಿನ ವಯಸ್ಸು, ಸೌಂದರ್ಯ, ವಿದ್ಯಾಭ್ಯಾಸ ಮತ್ತು ಸಂಬಂಧದ ಅವಧಿಯನ್ನ ಆಧರಿಸಿ ಬಾಡಿಗೆಯನ್ನ ನಿರ್ಧರಿಸಲಾಗುತ್ತೆ. ಬಾಡಿಗೆ ಹೆಂಡತಿಯ ಬೆಲೆ ಕೇಳಿದ್ರೆ ನಿಮ್ಗೆ ಶಾಕ್ ಆಗತ್ತೆ. ಬಾಡಿಗೆ ಹೆಂಡತಿ ಸೇವೆಯಲ್ಲಿ ಯಾವುದೇ ಗಂಡಸು ಹಣವನ್ನ ಕೊಟ್ಟು ನಿರ್ದಿಷ್ಟ ದಿನಗಳವರೆಗೆ ಹೆಣ್ಣನ್ನ ಹೆಂಡತಿಯಾಗಿ ಮಾಡಿಕೊಳ್ಳಬಹುದು. ಆ ಹೆಣ್ಣು ತನ್ನ ತಾತ್ಕಾಲಿಕ ಗಂಡನಿಗೆ ಅಡುಗೆ ಮಾಡಿ ಆತನೊಂದಿಗೆ ಹೆಂಡತಿಯಂತೆ ತಿರುಗಾಡಿ ಕುಟುಂಬದ ವಾತಾವರಣವನ್ನ ಸೃಷ್ಟಿ ಮಾಡ್ತಾಳೆ. ಇದೆಲ್ಲವೂ ಒಪ್ಪಂದದ ಅಡಿಯಲ್ಲಿ ನಡೆಯುತ್ತೆ. ಇದು ಕಾನೂನುಬದ್ಧ ಮದುವೆ ಅಲ್ಲ. ಇಬ್ಬರಿಗೂ ಇಷ್ಟವಾದ್ರೆ ಮದುವೆ ಆಗಬಹುದು. ಸದ್ಯ ಈ ಟ್ರೆಂಡ್ ಶುರುವಾಗಿದೆ. Thai Debut the Rise of WifeRental in ModernSociety ಪುಸ್ತಕ ಈ ವಿಚಿತ್ರ ಬಾಡಿಗೆ ಹೆಂಡತಿಯರ ಬಗ್ಗೆ ಬಯಲು ಮಾಡಿದೆ. ಲೇಖಕ ಲಾವರ್ಟ್ ಹೇಳುವಂತೆ ಬಡ ಕುಟುಂಬದ ಹೆಣ್ಣು ಮಕ್ಕಳು ಈ ಕೆಲಸವನ್ನ ಮಾಡ್ತಾರೆ. ಹೆಚ್ಚಿನವರು ಹೋಟೆಲ್, ಬಾರ್ಗಳಲ್ಲಿ ಕೆಲಸ ಮಾಡ್ತಾರೆ. ಅಲ್ಲಿ ವಿದೇಶಿ ಪ್ರವಾಸಿಗರನ್ನ ಭೇಟಿಯಾಗ್ತಾರೆ. ವಯಸ್ಸು, ಸೌಂದರ್ಯ, ವಿದ್ಯಾಭ್ಯಾಸ ಮತ್ತು ಸಂಬಂಧದ ಅವಧಿಯನ್ನ ಆಧರಿಸಿ ಬಾಡಿಗೆಯನ್ನ ನಿರ್ಧಾರ ಮಾಡಲಾಗತ್ತೆ. ಬಾಡಿಗೆ ಹೆಂಡತಿಯ ಬೆಲೆ $1600ನಿಂದ $16,000ವರೆಗೆ ಇರತ್ತೆ. ಇದು ಥೈಲ್ಯಾಂಡ್ನಲ್ಲಿ ದೊಡ್ಡ ಉದ್ಯಮ ಆಗಿದೆ ಅಂತ ಹೇಳಲಾಗುತ್ತೆ. ಈ ಭಾಗಕ್ಕೆ ಒಂಟಿಯಾಗಿ ತೆರಳಿದ ಪ್ರವಾಸಿಗರನ್ನ ಸಂಪರ್ಕಿಸಿ ಈ ಸೇವೆಯ ಆಫರ್ ಅನ್ನ ನೀಡಲಾಗುತ್ತೆ. ಈ ವಿಚಿತ್ರ ಟ್ರೆಂಡ್ ಹಲವು ಹೆಣ್ಣು ಮಕ್ಕಳಿಗೆ ಆರ್ಥಿಕವಾಗಿ ಸಬಲರಾಗೋದಕ್ಕೆ ಸಹಾಯ ಮಾಡಿದೆ. ಆದ್ರೆ ಸಮಾಜ ನೈತಿಕತೆಯ ಬಗ್ಗೆ ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ. ಥೈಲ್ಯಾಂಡ್ ಸರ್ಕಾರ ಈ ಬೆಳವಣಿಗೆಯ ಬಗ್ಗೆ ಕಳವಳವನ್ನ ಕೂಡ ವ್ಯಕ್ತಪಡಿಸಿದೆ. ಹೆಣ್ಣು ಮಕ್ಕಳ ಸುರಕ್ಷತೆಗೆ ಕಠಿಣ ಕಾನೂನನ್ನ ತರುವ ಬಗ್ಗೆ ಚರ್ಚೆ ಕೂಡ ನಡೀತಾ ಇದೆ. ಥೈಲ್ಯಾಂಡ್ನಲ್ಲಿ ವೇಗದ ಜೀವನ ಶೈಲಿ, ಒಂಟಿತನದಿಂದ ಬಾಡಿಗೆ ಹೆಂಡತಿಯರ ಸಂಸ್ಕೃತಿ ಹೆಚ್ಚಾಗ್ತಾ ಇದೆ. ಕುಟುಂಬದಿಂದ ದೂರವಾಗಿ ಅಥವಾ ಇನ್ಯಾವುದೇ ಕಾರಣಗಳಿಂದ ಒಂಟಿಯಾಗಿರುವ ಪುರುಷರು ಈ ಸೇವೆಯನ್ನ ಸ್ವಾಗತಿಸ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ.